72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ಚನ್ನರಾಯಪಟ್ಟಣದ ಮೈಸೂರು ರಸ್ತೆಯಲ್ಲಿನ ಟಿಎಪಿಸಿಎಂಎಸ್ ಮುಂಭಾಗದಲ್ಲಿ ನೆರವೇರಿತು. ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮ ಉದ್ಘಾಟಿಸಿದರು. ಜಿಲ್ಲಾ ಸಹಕಾರ ಯೂನಿಯನ್ನ ಮುಖ್ಯಸ್ಥರು, ಜಿಲ್ಲಾ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಇತರರು, ತಾಲೂಕು ಸಹಕಾರ ಸಂಘಗಳ ಪದಾಧಿಕಾರಿಗಳು, ಟಿಎಪಿಎಂಎಸ್ ಆಡಳಿತ ಮಂಡಳಿಯವರು ಈ ವೇಳೆ ಉಪಸ್ಥಿತರಿದ್ದರು. ಹಿರಿಯ ಸಹಕಾರಿಗಳನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಹಾಸನ ಹಾಲು ಒಕ್ಕೂಟದ ನಿವೃತ್ತ ಉಪನ್ಯಾಸಕ ಜಯಪ್ರಕಾಶ್ ಉಪನ್ಯಾಸ ನೀಡಿದ್ದಾರೆ.
ಪ್ರವಾಸೋದ್ಯಮಕ್ಕೆ ಪ್ರವೇಶ ಮಾಡಿದೆ. ಪ್ರವಾಸೋದ್ಯಮದಲ್ಲಿ ಇವತ್ತು ಸಹಕಾರ ರಂಗಕ್ಕೆ ಅವಕಾಶ ಇದೆ. ಇವತ್ತು ನೀವು ನೋಡ್ತಾ ಇರ್ಬೋದು, ವಿದೇಶಗಳಿಗೆ ಅಥವಾ ದೇಶೀಯವಾಗಿ ಪ್ರವಾಸಗಳನ್ನ ಹಮ್ಮಿಕೊಳ್ಬೇಕಾದ್ರೆ ನಾವು ಖಾಸಗಿ ಪ್ರವಾಸ ಸಂಸ್ಥೆಗಳನ್ನ ಅವ್ರನ್ನ ನಾವು ಬಳಸ್ಕೋತೀವಿ. ಆದ್ರೆ ನೀವೇ ಒಂದು ಸಹಕಾರ ಸಂಘವನ್ನು ರಚನೆ ಮಾಡಬಹುದು. ಪ್ರವಾಸೋದ್ಯಮ ಸಹಕಾರ ಸಂಘ ಒಂದು ರಚನೆ ಮಾಡಿ ನಮ್ಮ ಜನಗಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ನಾವೊಂದು ಸಹಕಾರದ ಸಂಘದ ವತಿಯಿಂದ ಬೇರೆ ಬೇರೆ ಕ್ಷೇತ್ರಗಳನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶ ಇದೆ. ಪ್ರವಾಸೋದ್ಯಮದಲ್ಲಿ ಮತ್ತೆ ಎರಡು, ಇನ್ನೊಂದು ಹಸಿರು ಪ್ರವಾಸೋದ್ಯಮ ಅಂತ. ಹಸಿರು ಪ್ರವಾಸ ಅಂದ್ರೆ ಏನು? ಈಗಾಗಲೇ ನಮ್ದು ಹಸಿರು ಅಗ್ರಿ ಟೂರಿಸಂ ಅಂತ ಒಂದು ಮಾಡಿದ್ದಾರೆ, ಪ್ರೈವೇಟ್ ಅದು. ಆದ್ರೆ ಅದನ್ನೇ ನಾವು ಹಸಿರು ಅಂದ್ರೆ ಕೃಷಿನಲ್ಲಿ ಏನ್ ಅಗತ್ಯತೆ ಇದೆ. ಈಗ ವಿಶೇಷವಾಗಿ ನೀವು ಇಲ್ಲಿ ತೆಂಗು ಬೆಳೆಗಾರರಿದ್ದೀರಿ, ಬೇಲೂರು ಹಾಸನ ಕಡೆ ಕಾಫಿ ಬೆಳೆಗಾರರಿದ್ದಾರೆ, ಮೆಣಸು ಬೆಳೆಗಾರರಿದ್ದಾರೆ, ಅಡಿಕೆ ಬೆಳೆಗಾರರಿದ್ದಾರೆ. ಇವ್ರೆಲ್ಲ ಬೆಳೆಗಾರರಿಗೆ ಅಗತ್ಯವಾದಂತ ಬೇರೆ ಬೇರೆ ಕಡೆ ಹೇಗೆ ಬೆಳೀತಾರೆ ಅದನ್ನ ನೋಡ್ಬೇಕಲ್ವಾ ನೀವು, ಅದನ್ನ ಕಲಿಬೇಕಲ್ವಾ, ನಾವಿಲ್ಲಿ ಜಾರಿ ಮಾಡ್ಬೇಕಲ್ವಾ? ಅದಕ್ಕೆ ಹಸಿರು ಪ್ರವಾಸೋದ್ಯಮ ಅಂತ ಮಾಡಿದ್ದಾರೆ. ಈ ಹಸಿರು ಪ್ರವಾಸೋದ್ಯಮಕ್ಕೆ ರೈತರೇ ಸಹಿತ ಸಂಘಟನೆ ಮಾಡಿ ಒಂದು ಸಂಘಗಳನ್ನು ರಚನೆ ಮಾಡಿಕೊಂಡು ಈಗ ನಮ್ಗೆ ಬೇಲೂರು ತಾಲೂಕಿಂದ ಸುಮಾರು ಮತ್ತು ಸಕಲೇಶಪುರ ತಾಲೂಕಿಂದ ವಿಯೆಟ್ನಾಂ ಅಂತ ಒಂದು ದೇಶ, ಅಲ್ಲಿ ಅದ್ಭುತವಾಗಿ ರೊಬಸ್ಟಾ ಕಾಫಿ ಬೆಳೀತಾರೆ. ಅಲ್ಲಿಗೆ ಪ್ರತಿ ತಿಂಗಳು ಒಂದು ಟೀಮ್ ಹೋಗುತ್ತೆ ಪ್ರವಾಸ ನೋಡ್ಕೊಂಡ್ ಬರೋದಕ್ಕೆ. ಅದನ್ನ ಬಂದು ನಾವು ಅನುಷ್ಠಾನ ಮಾಡಬೇಕು.